ಲಾರಿ ಚಾಲಕನ ಅಜಾಗ್ರತೆಯಿಂದ ಹೂಕೋಸ್ ತುಂಬಿರುವ ಲಾರಿ ಪಲ್ಟಿಯಾಗಿರುವ ಘಟನೆ ಚಳ್ಳಕೆರೆ ಬಳಿ ನಡೆದಿದೆ. ಹೌದು, ಇಪ್ಪತ್ತೈದು ಟನ್ ಹೂಕೋಸ್ ಹಾಗೂ ಐದು ಲಕ್ಷ ಬೆಲೆ ಬಾಳುವ ಮಾಲ್ ನಷ್ಟವಾಗಿದೆ. ಹಾವೇರಿಯಿಂದ ಲೋಡ್ ಆಗಿ ಹೊರಟ ಲಾರಿ ಚಳ್ಳಕೆರೆ ಮಾರ್ಗವಾಗಿ ಬಳ್ಳಾರಿಯಿಂದ ಕೋಲ್ಕತ್ತಾಗೆ ಹೋಗ್ತಾ ಇತ್ತು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯ ಅಜ್ಜನಗುಡಿ ರಸ್ತೆಯಲ್ಲಿ ಬರುವ ಹೊಸ ಬೈಪಾಸ್ನಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ನಿನ್ನೆ ತಡರಾತ್ರಿ ಹತ್ತು ಗಂಟೆಗೆ ಈ ಘಟನೆ ನಡೆದಿದ್ದು, ಘಟನೆಯಲ್ಲಿ ಒಬ್ಬ ಕ್ಲೀನರ್, ಡ್ರೈವರ್ ಸೇರಿದಂತೆ ಇಬ್ಬರಿಗೆ ಗಂಭೀರ ಗಾಯಗಳಾಗಿವೆ. ಚಳ್ಳಕೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಘಟನಾ ಸ್ಥಳಕ್ಕೆ ಪಿಎಸ್ಐ ದೇಸಾಯಿ ರಸ್ತೆ ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದೇಸಾಯಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. Bhuvnesh Achar, N K S T four news bureau, Challakere.
Sir ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ. ಅಬ್ದುಲ್ ಬಶೀರ್ ಅಬ್ದುಲ್.
ಹಾಂ ಸರ್, ಅದು ಘಟನೆ ಏನಾಗಿದೆ ಇದು?
ಘಟನೆ ಸರ್, ಹಾವೇರಿಯಿಂದ ಗಾಡಿ ಲೋಡ್ ಆಗಿತ್ತು ಸರ್.
ಹಾಂ
ಅದು ಕಲ್ಕತ್ತಾಕ್ಕೆ ಹೋಗ್ತಾ ಇತ್ತು.
ಹಾಂ
ನಡು ಮಧ್ಯ ದಾರಿಯಲ್ಲಿ ಇಲ್ಲಿ ಬಳ್ಳಾರಿ ಬೈಪಾಸಲ್ಲಿ ಅದು ಸ್ವಲ್ಪ ಪಲ್ಟಿ ಆಗಿದೆ ಸರ್.
ಜೋರಾಗಿ ಹೇಳಿ. ಹಾಂ
ಇಲ್ಲಿ ಡಿವೈಡರ್ ಹಚ್ಚಿದ ಕಾರಣ ಡ್ರೈವರ್ ಸ್ವಲ್ಪ ಅವನ ನಿರ್ಲಕ್ಷ್ಯದಿಂದ ರೈಟ್ ಸೈಡ್ ಹೊಡೆಯಲು ಹೋಗಿ ಸ್ವಲ್ಪ ಸ್ಪೀಡ್ ಇದ್ದ ಕಾರಣ ಈ ಗಾಡಿಯನ್ನು ಇಲ್ಲೇ ಹಳ್ಳದಲ್ಲಿ ಎಸೆದು, ಆ ನಂತರ.
ಹಾಂ ಅಲ್ಲ ಸರ್, ಈ ಮೂಲತಃ ಇದು ಗಾಡಿ ಎಲ್ಲಿಂದ ಬರ್ತಾ ಇತ್ತು ಅಂತ ಕೇಳಿ.
ಗಾಡಿ ಹಾವೇರಿಯಿಂದ ಲೋಡ್ ಆಗಿತ್ತು ಸರ್ ಇದು.
ಹಾವೇರಿ ಲೋಡ್ ಆಗಿದ್ದು ಹೆಂಗೆ? ಹಾವೇರಿಯಿಂದ ಈ ಕಡೆ ಹಾವೇರಿ ಬರಲ್ಲಲ್ಲ ಇಲ್ಲಿ.